ಹಿಂಗೆ ಅಂತ ಎಲ್ಲ ಹೆಂಗ್ ತಿನ್ಕತ್ತವೆ ಅಂತ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ Satish, G N C Nati brand YouTube channel ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಇವತ್ತಿನ ಒಂದು ಮಾಹಿತಿ, ಈ ಬಾಳೆ ದಿಂಡನ್ನು ಹೇಗೆ ನಾಟಿ ಕೋಳಿಗಳಿಗೆ ಕೊಡಬೇಕು ಮತ್ತು ಬಾಳೆ ದಿಂಡನ್ನು ನಾಟಿ ಕೋಳಿಗಳಿಗೆ ಕೊಡುವ ವಿಧಾನ ಹೇಗೆ, ಇದರಿಂದ ಆಗ್ತಕ್ಕಂಥ ಅನುಕೂಲಗಳೇನು ಮತ್ತು ನಾಟಿ ಕೋಳಿಗೆ ಈ ಬಾಳೆ ದಿಂಡನ್ನು ಕೊಡೋದ್ರಿಂದ ನಮಗೆ ಯಾವ ಥರ ಮೇವುಗಳನ್ನು ಉಳಿತಾಯವನ್ನು ಮಾಡ್ಬೋದು. ನೋಡಿ, ಇವರು ಈ ರೈತರು ನಾ ಬಾಳೆ ದಿಂಡನ್ನು ಕೊಟ್ಟು ರೂಢಿ ಮಾಡಿರೋದ್ರಿಂದ ಹೊರಗಡೆ ಬಿಟ್ಟಿರ್ತಕ್ಕಂಥ ಕೋಳಿಗಳೆಲ್ಲ ಆ ಬಾಳೆ ದಿಂಡನ್ನು ಕಟ್ ಮಾಡಿರುವ ಸ್ಥಳಕ್ಕೆ ಸ್ವಯಂಚಾಲಿತವಾಗಿ ಹೋಗ್ತಾ ಇದ್ದಾವೆ. ಬನ್ನಿ, ನಮ್ಮ ರೈತರ ಈ ಒಂದು ಬಾಳೆ ದಿಂಡಿನ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ಉಮೇಶ್ ಅಣ್ಣವರೇ, ಈ ಬಾಳೆ ದಿಂಡಿನ ಬಗ್ಗೆ ಬಹಳ ಮಾಹಿತಿ ಕೊಟ್ರಿ, ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಅದ ಪ್ರತ್ಯಕ್ಷೀಕರಣ ಮಾಡೋಣ ಅಂತ ಹೇಳ್ದೆ, ಅದನ್ನು ಮಾಡ್ತಾ ಇದ್ದೀರಿ, ಧನ್ಯವಾದಗಳು.
ಹೇಳಿ ಸರ್. ನಮಸ್ತೆ. ನೋಡಿ ಸರ್, ಈಗ ನಿಮ್ಮ ಕಣ್ ಮುಂದೆನೆ ನಾನು ಕಟ್ ಮಾಡಿ ಹಾಕ್ತಾ ಇದ್ದೀನಿ.
ಹಾ,
ಈಗ ಏನ್ ಕಟ್ ಮಾಡಿ ಹಾಕ್ತೀನಿ, ಎಲೆ ಸೈವಾಗ ಒಂಚೂರು ಬಿಡಲ್ಲ ಸರ್, ಎಲ್ಲ ಕುಟಿಕ ಕುಟಿಕ ತಿನ್ಕೊಂಡ್ಬಿಡ್ತವೆ.
ಆ ಬಾಳೆ ಎಲೆ ಕೂಡ ತಿಂತವ?
ಎಲೆನೂ ತಿಂತಾವ ನೋಡಿ, ಎಲೆ ಸೈವಾಗೆ ಕಟ್ ಮಾಡ್ತಾ ಇದೀನಿ ನೋಡಿ. ಫಸ್ಟ್ ಎಲೆನೇ ಕಟ್ ಮಾಡ್ತಾ ಇರೋದು.
ಹಾ, ಮೊದಲು ಎಲೆಯನ್ನ ಕಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಎಷ್ಟು ಕೆ ಜಿ ಬರುತ್ತೆ ಈಗ ಬಾಳೆ ದಿಂಡು ನೀವು ಕಟ್ ಮಾಡ್ತಾ ಇರ್ತಾರೆ?
ಇದು ನಾಲ್ಕರಿಂದ ಐದು ಕೆಜಿ ಬರ್ತದೆ ಸರ್, ಫಿಕ್ಸ್ ಅಳತೆ ಕಟ್ ಮಾಡಿದ್ದೀನಿ.
ಒಂದು ನಾಲ್ಕರಿಂದ ಐದು ಕೆ ಜಿ ಬರ್ತಕ್ಕಂಥ ಒಂದು ಬಾಳೆ ದಿಂಡನ್ನ ಆ ಕೋಳಿಗಳಿಗೆ ಈ ದಿನ ಕೊಡ್ತಾವ್ರವರು. ಇದು ಇದರಿಂದ ಒಂದು ನಾಲ್ಕೈದು ಕೆ ಜಿ ಮೇವನ್ನು ಸೇವ್ ಮಾಡ್ಬೋದು.
ಎಲ್ಲ ಸಣ್ಣಕ್ಕೆ ಹಿಂಗ್ ನೋಡಿ, ಈ ತರ ಸಣ್ಣ ಕಟ್ ಮಾಡಬೇಕು.
ನೋಡಿ, ಇವರು ಸಂಪೂರ್ಣವಾಗಿ ಆರ್ಗಾನಿಕ್ ಮೆಥಡಲ್ಲಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾರೆ. ಯಾವುದೇ ಯಾಚರಿಂಗ್ ಇಲ್ಲ, ಯಾವುದೇ ವ್ಯಾಕ್ಸಿನ್ ಇಲ್ಲ. ಕೋಳಿ ಕೈಲೇ ಮರಿ ಮಾಡಿಸಿ ನ್ಯಾಚುರಲ್ ಆಗಿ ಆ ಮರಿಗಳಿಗೆ ಹುಣಸೆ ಹುಳಿ ಆಗ್ಬೋದು. ಏನೇನು ಕೊಡ್ತೀರಿ ಮರಿಗಳಿಗೆ ಇಳಿದ ತಕ್ಷಣ?
ಇಳಿದ ತಕ್ಷಣ ನಾವು ಸಾಮಾನ್ಯವಾಗಿ ಫಸ್ಟ್ ಕೊಡೋದೇ ಬೆಲ್ಲದ ನೀರು ಸರ್.
ಬೆಲ್ಲದ ನೀರು. ಹಾಂ ಹಾಂ ಹಾಂ
ಬೆಲ್ಲದ ನೀರು ಕೊಡ್ತೀವಿ, ಬೇರೆ ಇನ್ನೇನು ಕೊಡಲ್ಲ, ಬೆಲ್ಲದ ನೀರು ಮಾತ್ರ ಕೊಡ್ತೀವಿ. ಬೆಲ್ಲದ ನೀರು ನಾವೇನು ಕೊಕ್ಕಿಡ್ದು ಅವನ್ನ ಕುಡ್ಸೋದಿಲ್ಲ, ಒಂದು ತಟ್ಟೆಗೆ ಹಾಕ್ಬಿಟ್ಟು ಇಟ್ಬಿಡ್ತೀವಿ, ಅವೇ ಆಟೋಮೆಟಿಕ್ ಕುಡ್ಕೊಂತವೆ ಸರ್.
ಹಾಂ. ಪ್ರಾರಂಭದಲ್ಲಿ ಇವರು ಬೆಲ್ಲದ ನೀರನ್ನು ಕೊಡ್ತಾರಂತೆ.
ಒಂದ್ ವೀಕ್ವರೆಗೂ ಅದನ್ನೇ ನೀರನ್ನ ಕೊಡ್ತೀವಿ,
ಒಂದು ವೀಕ್ವರೆಗೆ ಅದನ್ನು ಕಂಟಿನ್ಯೂ ಆಗಿ ಕೊಡ್ತಾರಂತೆ.
ಕಂಟಿನ್ಯೂಷನ್ ಕೊಡ್ತೀವಿ. ಅದ ನಂತರ ರವೆ ಕೊಡ್ತೀವಿ ಒಂದು ವೀಕ್ವರೆಗೆ.
ಹಾಂ,
ದಪ್ಪ ರವೆನ ನಾವು ತಂದು ಮಡಿಕೊಂಡು ರವೆನ ಹಾಕ್ತೀವಿ. ರವೆ ಹಾಕ್ದಾಗ ಚೆನ್ನಾಗಿ ತಿನ್ಕೋತವೆ. ಅನಂತರ ಜೋಳದ ನುಚ್ಚು, ರಾಗಿ ಈ ಥರ ಅವನ್ನ ಪಾಠ ಮಾಡ್ತೀವಿ ಸರ್.
ಹಾಗೆ ಮತ್ತೆ ನಮ್ಮ ಹೋಟ್ಲಿಗೊಬ್ರು ಬಂದಿದ್ರು, ಎಲ್ಲಿ ಸಾರ್ ಪ್ಯೂರ್ ನಾಟಿ ಈಗ ಎಲ್ಲಿ ಸಿಗ್ತವೆ ಅಂತಿದ್ರು. ಆದ್ರೆ ಪ್ಯೂರ್ ನಾಟಿಯನ್ನು ಸಾಕಾಣಿಕೆ ಮಾಡೋದು ಕಷ್ಟ ಅಂತಾರೆ, ನೀವು ಸಾಕ್ತಾ ಇದ್ದೀರಿ, ಏನು ಹೇಳ್ತೀರಿ?
ಸರ್, ಅದಕ್ಕೆ ಯಾವುದೇ ಕೆಲಸ ಮಾಡಬೇಕು ಅಂತಂದ್ರೆ ಶ್ರಮ ಪಡ್ದೇನೆ ಪ್ರಯೋಜನ ಬರ್ತದೆ ಸರ್.
ಶ್ರಮ ಪಡಬೇಕು, ವೆರಿ ಗುಡ್. ಹೌದೌದು, ಶ್ರಮ.
ಶ್ರಮ ಪಟ್ಟಂತ ವ್ಯಕ್ತಿಗೆ ಗಾದಿ ಏನ್ ಹೇಳಿದಾರೆ ನೋಡಿ, ಕೈ ಕೆಸರ ಆದ್ರೆ ಬಾಯಿ ಮೊಸರು ಅಂತ ಹೇಳಿದ್ದಾರೆ.
ಹ್ಮ್, ಬಾಯಿ ಮೊಸರು. ಹೌದೌದೌದು,
ಕಷ್ಟಪಟ್ರೆ ತಾನೇ, ದುಡಿಮೆ ಮಾಡ್ದೇನೆ ನಾವು ಫಲ ಬರ್ಲಿಲ್ಲ ದೇವ್ರು ಕೊಡ್ತಾನೆ ಅಂದ್ರೆ ಕೊಡ್ತಾನ ಸರ್?
ಫಲ ಬರಲಿ ಅಂತ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ಹಾ ಹಾ,
ದೇವ್ರೇನ್ ಕೊಡೋದಿಲ್ಲ, ಬಂದು ದೇವರು ಬುದ್ಧಿ ಕೊಟ್ಟಿದ್ದಾನೆ. ನಾವು ಮಾಡುವಂತ ಕೆಲಸವನ್ನ ರೆಗ್ಯುಲಾರಿಟಿಯಿಂದ ಮಾಡಬೇಕು.
ಮಾಡಬೇಕು, ಅದನ್ನ ರೆಗ್ಯುಲಾರಿಟಿಯಾಗಿ ಒಂದು ರೂಢಿಸ್ಕೊಂಡು ಹೋಗ್ಬೇಕು.
ಹೌದೌದು, ಯಾವುದೇ ನೀರು, ಹೌದು, ಕಂಟಿನ್ಯೂಷನ್.
ಈಗ
ಇನ್ ಟೈಮ್ಗೆ ನಾವು ಅದಕ್ಕೆ ಏನ್ ಮಾಡಬೇಕು, ಫೀಡ್ ಕೊಡೋ ಟೈಮ್ಗೆ ಮೇವು ಏನ್ ಬೇಕು ಆ ಮೇವನ್ನ ನಾವು ಒದಗಿಸಿದ್ರೆ ಕರೆಕ್ಟಾಗಿ ತಿಂತವೆ.
ಹ್ಞೂ ಹ್ಞೂ
ಜೊತೆಗೆ ಕೊಟ್ಟಿಗೆನೂ ಸಹ ಅದನ್ನ ಕ್ಲೀನ್ ಮಾಡ್ಕೋಬೇಕಲ್ಲ ಅಲ್ಲೇ.
ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು.
ಹೌದೌದು, ನಾವೇನ್ ಡೈಲಿ ಏನ್ ಕ್ಲೀನ್ ಮಾಡಲ್ಲ, ಫೈವ್ ಡೇಸ್ ಒಂದ್ಸಾರಿ ಕ್ಲೀನ್ ಮಾಡ್ತೀವಿ ಸರ್.
ಹಾಂ, ಐದು ದಿನಕ್ಕೊಂದ್ಸಲ ಕೊಟ್ಟಿಗೆ ಕ್ಲೀನ್ ಮಾಡ್ತಾ ಇರ್ತೀರಿ.
ಹೌದು, ಐದು ದಿವ್ಸ ಒಂದ್ಸಾರಿ ಕೊಟ್ಟಿಗೆ ಕ್ಲೀನ್ ಮಾಡ್ಕೋತೀವಿ. ಎಲ್ಲ ತೆಗೆದು ನಮ್ದು ರೇಷ್ಮೆ ಕಡ್ಡಿ ಇದೆ, ಅದಕ್ಕೆ ಬಾಳೆ ಗಿಡಕ್ಕೆ ಹಾಕ್ಬಿಡ್ತೀವಿ ಸರ್. ಇದು
ಓ, ಈ ಥರದಲ್ಲಿ ಪೀಸ್ ಮಾಡ್ತೀರಿ ಎಲೆಗಳನ್ನು.
ಎಲೆಗಳ ಈ ತರ ಪೀಸ್ ಮಾಡ್ತೀವಿ ಸರ್.
ಎಲೆಗಳನ್ನೂ ಕೂಡ ನಾಟಿ ಕೋಳಿಗೆ ನೀವು ಪೀಸ್ ಮಾಡಿಕೊಡ್ತೀರಿ. ಇದೊಂದು ಮೇವು.
ಹೌದೌದು
ಹಾಂ ಹಾಂ ನೋಡಿ ನಮ್ಮ ರೈತ ಮಿತ್ರರೇ, ಈ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ಆಸಕ್ತಿ ಉಳ್ಳ ರೈತ ಮಿತ್ರರೇ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರೇ, ಒಂದು ವಿಚಾರ ಏನಪ್ಪ ಅಂತಂತಂದರೆ, ಈ ಒಂದು ದಿನದ ಒಂದು ಮಾಹಿತಿ ನಾನು ಹಲವಾರು ಸಾರಿ ಬಾಳೆ ತೋಟ ಕೋಳಿಗಳ ಓಟ ಅಂತ ಆಗ್ತಿದೆ. ಆದರೆ ಈ ಬಾಳೆ ತೋಟದಿಂದ ಕೋಳಿಗೆ ಮೇವು ಹೇಗೆ ಮಾಡ್ಬೋದು, ಹೇಗೆ ಕೊಡ್ಬೋದು ಎಂಬತಕ್ಕಂಥದ್ದನ್ನು ನಾನು ವಿಡಿಯೋ ಮಾಡಿರಲಿಲ್ಲ. ಇದು ಕೂಡ ಅನುಕೂಲ ಆಗಲಿ ಅಂತೇಳಿ ನಮ್ಮ ಉಮೇಶ್ ಅಣ್ಣವ್ರಿಗೆ ಹೇಳಿದೆ. ಆಯಿತು ಸರ್, ಒಂದು ವಿಡಿಯೋ ಮಾಡ್ಕೊಳ್ಳಿ, ಪ್ರತ್ಯಕ್ಷೀಕರಣನೇ ಮಾಡಿಬಿಡೋಣ ಅಂತಂದರು. ಹಾಗಾಗಿ ರೈತರಿಗೆ ಬರೀ ನಾನು ಬಾಳೆ ತೋಟ ಬ ಕೋಳಿ ಓಟ ಅಂತ ಆಗ್ತಿದ್ದೆ, ಆದರೆ ಅದನ್ನು ಹೇಗೆ ನಾವು ನಿರ್ವಹಣೆ ಮಾಡ್ಬೋದು ಕೋಳಿಗಳಿಗೆ ಎಂಬತಕ್ಕಂಥದ್ದನ್ನು ನಮ್ಮ ಉಮೇಶ್ ಅಣ್ಣವ್ರು ತಿಳಿಸ್ಕೊಡ್ತಾ ಇದ್ದಾರೆ. ಈ ಥರ ನೀವು ದಿನಕ್ಕೆ ಎಷ್ಟು ಮೇವನ್ನು ಹಾಕ್ತೀರಿ ಕೋಳಿಗೆ?
ಸರ್, ಬೆಳಗ್ಗೆ ಸಾಯಂಕಾಲ ಒಂದು ದಿಂಡು ಕಟ್ ಮಾಡಾಕ್ತೀವಿ ಸರ್. ಇದು ಪ್ರತಿಯೊಂದು ಪ್ರತಿಯೊಂದು ದಿವಸನೂ ಡೇ ಬೈ ಡೇ ಕನಿಷ್ಠ ಪಕ್ಷ ಒಂದು ದಿಂಡು ಇದ್ದೇ ಇರ್ತದೆ ಸರ್.
ಬೆಳಿಗ್ಗೆ ಸಾಯಂಕಾಲ ಒಂದೊಂದು ದಿಂಡು ಕಟ್ ಮಾಡಿ. ಆದಷ್ಟು ರೈತರು ತೋಟದಲ್ಲಿ ಬಾಳೆ ಗಿಡಗಳನ್ನು ಹಾಕೊಳ್ಳೋದು ಬೆಟರ್ ಅಂತೀರಿ ಕೋಳಿಗೆ ಮೇವಿಗೆ.
ಹೌದು ಸರ್, ಕೋಳಿಗೆ ಮೇವು ಹಾಕೊಂಡ್ರೆ ಒಂದು ಕಡೆ ಕೋಳಿಗೆ ಮೇವಾಯ್ತು, ಜೊತೆಗೆ ನಮಗೆ ಬಾಳೆ ಗೊನೆ ಬರ್ತದೆ. ಸೀಸನ್ ವೈಸ್ ಬಾ ರೆಗ್ಯುಲರ್ ಬಾಳೆಗೊನೆ ಸಿಗೋ ದಿಸೆಯಿಂದ ನಮಗೆ ಅದ್ರಲ್ಲೂ ಸಹ ಹಣ ಬರ್ತದೆ. ಜೊತೆಗೆ ಆರ್ಗಾನಿಕ್ ಸಿಸ್ಟಮಲ್ಲೇ ನಮ್ಮ ಬಾಳೆಗೊನೆನೂ ಸಹ ಇರ್ತದೆ.
ಹಾಂ ಹಾಂ
ನಾವು ಯಥೇಚ್ಛವಾದಂಥ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡಲ್ಲ.
ಹಾಂ
ಇದೇ ಗೊಬ್ಬರವನ್ನು ಏನು ಮಾಡ್ತೀವಿ, ಒಂದೊಂದು ಒಂದೊಂದು ವೀಕ್ ನಾವು ಏನು ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ತಗೊಂಡೋಗಿ ಡೈರೆಕ್ಟಾಗಿ ಬಾಳೆ ಗಿಡ ಬುಡಕ್ಕೆ ಹಾಕ್ಬಿಡ್ತೀವಿ. ಆ ಬುಡಕ್ಕೆ ಹಾಕಿದಾಗ ನಾವು ಡೇ ಬೈ ಡೇ ಒಂದು ತ್ರೀ ಡೇಸ್ ಒಂದ್ಸಾರಿ ನೀರನ್ನ ಕೊಡ್ತೀವಿ. ಚೆನ್ನಾಗಿ ಅದು ಗೊಬ್ಬರ ಒಳ್ಳೆ ಕರಿ ಕಾಮಧೇನು ಇದ್ದಂಗೆ ಇರ್ತದೆ. ಆ ಗೊಬ್ಬರನ ಯೂಸ್ ಮಾಡ್ಕೊಂಡು ಚೆನ್ನಾಗಿ ಬೆಳೀತದೆ, ಉತ್ಕೃಷ್ಟವಾಗಿ ಬೆಳೀತದೆ. ಮ್ಯಾಕ್ಸಿಮಮ್ ಒಂದು ಎಂಟರಿಂದ ಹತ್ತು ಕೆ ಜಿ ಬಾಳೆಗೊನೆ ಬರ್ತದೆ.
ಬಾಳೆ ಬರುತ್ತೆ ನೋಡಿ. ಕೋಳಿ ಗೊಬ್ಬರವನ್ನು ಬಾಳೆ ಗಿಡಕ್ಕೆ ಹಾಕಿದಾಗ ಆ ಉತ್ಕೃಷ್ಟವಾದಂಥ ಬೆಳೆದಂಥ ಬಾಳೆ ದಿಂಡನ್ನು ಮತ್ತೆ ನಾಟಿ ಕೋಳಿಗೆ ಹಾಕ್ತಕ್ಕಂಥ ಮೆಥಡು ನೋಡಿ, ಒಂದರಿಂದ ಒಂದು ಅನುಕೂಲ ಇರ್ತಕ್ಕಂಥದ್ದು. ಹಾಗಾಗಿ ನಾವು ಸಮಗ್ರ ಬೆಳೆಗಳ ನಡುವೆ ನಾವು ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ರೆ ಏನೆಲ್ಲ ಪ್ರಯೋಜನ ಆಗ್ತದೆ ಅಂತ. ಈಗ ಬಾಳೆ ದಿಂಡನ್ನು ಹೇಗೆ ಕಟ್ ಮಾಡೋದು, ಆ ಕಟ್ ಮಾಡೋ ವಿಧಾನ ಏನು, ಮತ್ತು ಅದನ್ನು ಯಾವ ರೀತಿ ಎಷ್ಟು ಪ್ರಮಾಣದಲ್ಲಿ ಎಷ್ಟು ಗಾತ್ರದಲ್ಲಿ ನಾವು ಕಟ್ ಮಾಡಿಕೊಡ್ಬೇಕು ಎಂಬತಕ್ಕಂಥದ್ದನ್ನು ಈಗ ನಮ್ಮ ಉಮೇಶ್ ಅಣ್ಣವ್ರು ತಿಳಿಸ್ಕೊಡ್ತಾರೆ ನೋಡಿ. ಈ ಥರದಲ್ಲಿ ನೀವು ಕೂಡ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿದರೆ ಆದಷ್ಟು ಮೇವುಗಳನ್ನು ನಾವು ಈ ಥರದಲ್ಲಿ ಕೊಡೋಣ. ಮತ್ತು ನಮಗೆ
ಈಗ ನೋಡಿ ದಿಂಡಿಗೆ ಯಾವ ರೀತಿ ಮುಟ್ಕೋತಾ ಇದೆ ನೋಡಿ ನೀವೇ.
ಹಾಂ ದಿಂಡಿಗೆ ಹೆಚ್ಚು ಕೋಳಿಗಳು ಲೈಕ್ ಮಾಡ್ತವೆ ಎಲೆಗಿಂತ ದಿಂಡಿಗೆ, ಯಾಕೆಂದರೆ ತುಂಬ ಸಿಹಿಯಾಗಿರುತ್ತಾ ಏನು ಅನಿಸುತ್ತೆ.
ಹೌದು, ದಿಂಡಿಗೆ ದಿಂಡಿಗೆ ನೋಡಿ. ಹೌದು, ಅದು ರುಚಿಯಾಗಿರುತ್ತೆ.
ಹಾಂ
ನಾವು ಹಾಕೋ ಜೋಳಕ್ಕಿಂತನೂ ಇವಕ್ಕೆ ಫಾಸ್ಟ್ ಮುಟ್ಕೋತಾವ ನೋಡಿ, ನಿಮ್ ಕಣ್ ಮುಂದೆ ನಿಮ್ಗೆ ಕಾಣಿಸುತ್ತೆ, ನೋಡ್ಕೊಳ್ಳಿ.
ಹಾಂ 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 ಹೊರಗಡೆ ಬಿಟ್ಟಿರ್ತಕ್ಕಂಥ ಕೋಳಿಗಳು ಆದರೂ ಕೂಡ ನಿಮ್ಮ ಬಾಳೆ ದಿಂಡು ಪೀಸ್ ಮಾಡೋ ಒಂದು ವಿಧಾನವನ್ನು ನೋಡಿ ಕೋಳಿಗಳು ಸ್ವತಃ ಬಂದು ಅವೇ ಈ ಪೀಸ್ಗಳನ್ನು ಐಕ ತಿಂತಾ ಇದ್ದಾವೆ.
ಹೌದು ಸರ್.
ಸರ್, ಒಂದು ಒಂದೇನು ಅಂದರೆ ಈಗ ಹಲವಾರು ರೈತರು ನಾಟಿ ಕೋಳಿ ಒಂದು ಬ್ಯಾಚ್ ಎರಡು ಬ್ಯಾಚ್ ಸಾಕ್ತಾರೆ, ಅಯ್ಯೋ ಲಾಸು ಆಗಲ್ಲ ಅಂತ ಬಿಟ್ಬಿಡ್ತಾರೆ. ಆದರೆ ಅವ್ರಿಗೆ ಏನು ಹೇಳ್ತೀರಿ?
ಸರ್, ನಾಟಿ ಕೋಳಿ ಅಂದ್ರೆ ಯಾವುದೇ ಜಾಬ್ಗೆ ಹೋಗ್ಲಿ ಅವರು, ಒಂದು ಗೌರ್ಮೆಂಟ್ ಜಾಬ್ಗೆ ಹೋದ್ರು ಸಹ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಐದು ಗಂಟೆವರೆಗೆ ಕೆಲಸ ಮಾಡಿದ್ರೆ ಸಂಬಳ ಕೊಡ್ತಾರ ಸರ್.
ಹಾಂ ಹಾಂ ಹೌದು.
ಇಲ್ಲಿ ನಾವು ಕೋಳಿನ ಸಾಕಿದ್ದೀವಿ, ಯಾವ್ದೋ ಒಂದು ಟೈಮಲ್ಲಿ ಬರ್ತೀವಿ, ಮೇವ್ ಹಾಕ್ಬಿಡ್ತೀವಿ, ಹೊರಟೋಗ್ತೀವಿ.
ನಮ್ಮ ಫ್ರೀ ಟೈಮಲ್ಲಿ ಮೇವು ಹಾಕ್ತೀವಿ, ನಮ್ಮ ಫ್ರೀ ಆದಾಗ ಬಂದು ನೋಡ್ಕೋತೀವಿ. ಇವತ್ತು ಬಂದೋ ಇಲ್ಲ ಅಂದ್ರೆ ನಾಳೆ ಬಂದೋ, ಒಟ್ಟಿನಲ್ಲಿ ಮೇವು ಹಾಕ್ಬಿಟ್ಟು.
ಹಂಗಾದ್ರೆ ಆಗದ ಸರ್.
ಹಾಂ,
ಇದನ್ನು ಒಂದು ಉದ್ಯಮ ಅಂತೇಳಿ ಅವರು ಟೈಮ್ ಟೈಮ್ಗೆ ಕರೆಕ್ಟಾಗಿ ಮಾಡಿದ್ದೇ ಆದ್ರೆ
ಟೈಮ್ ಟೈಮ್ಗೆ ಇದು ಮಾಡಬೇಕು. ಒಂದು ಏನು ಅಂತಂದ್ರೆ ಆ ನಾಟಿ ಕೋಳಿಗಳಿಗೆ ಒಂದು ಟೈಮ್ ಕೊಡಬೇಕು. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವ್ದಾರು ಟೈಮ್ ಕೊಡಲಿ, ಒಟ್ಟಿನಲ್ಲಿ ಒಂದು ಟೈಮ್ ಕೊಡಬೇಕು.
ಅಲ್ಲ, ಉದ್ಯೋಗನ ರೂಪಿಸ್ಕೊಳ್ಳೋ ರೀತಿ ಇದನ್ನು ನಾವು ಮಾಡಿದಾಗ ಯಾಕೆ ಲಾಸ್ ಆಯ್ತದೆ?
ಹಾಂ ಹ್ಞೂ
ಮರಿ ಇಳಿಸ್ತೀವಿ, ಮರಿನ ನಿಗಾ ಮಾಡಬೇಕು, ನೋಡಬೇಕು, ಯಾವ ರೀತಿ ಅವ್ರಿಗೇನು ಸಮಸ್ಯೆ ಆಯ್ತಾ ಇದೆ, ಯಾಕೆ ಅವು ಸಾಯ್ತಾ ಇದ್ದಾವೆ, ಕಾರಣ ಏನು ಹುಡುಕ್ಬೇಕು. ಜೊತೆಗೆ ಮೇವನ್ನ ಕರೆಕ್ಟಾಗಿ ನಿರ್ವಹಣೆ ಮಾಡಬೇಕು. ಮೇವು ಕೊಡ್ಲಿಲ್ಲ ಅಂದ್ರೆ ಸತ್ತೋಯ್ತವೆ, ನೀರು ಕೊಡ್ಲಿಲ್ಲ ಅಂದ್ರೆ ಸತ್ತೋಯ್ತವೆ
ಮೇವು ಕೊಡಲಿಲ್ಲ ಅಂತಂದ್ರು ಸತ್ತೋಗ್ತವೆ, ನೀರು ಕೊಡಲಿಲ್ಲ ಅಂತಂದ್ರು ಸತ್ತೋಗ್ತವೆ.
ಸತ್ತೋಯ್ತವೆ.
ಮತ್ತು ಈ ನಾಟಿ ಕೋಳಿ ಸಾಕಾಣಿಕೆಯಲ್ಲಿ ಪಳುಗ್ಬೇಕು, ಒಂದು ಎರಡು ಮೂರು ವರ್ಷ ಅನುಭವ ತಗೋಬೇಕು.
ಹೌದು ಸರ್.
ಸುಮ್ಮ ಸುಮ್ಮನೆ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿಬಿಟ್ಟು.
ಎರಡು ಮೂರು ವರ್ಷ ಏನು ಬೇಕಾಗಿಲ್ಲ ಸರ್, ಒಂದು ತಿಂಗಳು ಕರೆಕ್ಟಾಗಿ ಈ ನಿಮ್ಮಂಥವ್ರು ಯೂಟ್ಯೂಬ್ ಮಾಡೋದನ್ನೇ ನೋಡ್ಕೊಬಿಟ್ರು ಸಹ, ಯೂಟ್ಯೂಬ್ ಚಾನಲ್ಗಳನ್ನ ನೋಡಿದ್ರು ಸಹ ಯಾವ ರೀತಿ ಮಾಡ್ಬೋದು, ಹೊಸ ಅನುಭವ ಇದ್ರೂ ಮಾಡ್ಬೋದು.
ಹಾಂ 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 ಹೊಸ ಅನುಭವಗಳಿದ್ರು ಮಾಡ್ಬೋದು.
ಹಳ್ಳಿ ಜನ ಇದ್ರೆ ಅವ್ರ ಮನೇಲಿ ಆಲ್ರೆಡಿ ಪೇರೆಂಟ್ಸ್ ಮಾಡ್ತಾ ಇರ್ತಾರೆ, ಅಂತ ಸಂದರ್ಭದಲ್ಲಿ ನಾವು ಅವರಿಂದ ತಿಳ್ಕೊಂಡು ಮಾಡ್ಬೋದು.
ಹಾಂ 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 ತಿಳ್ಕೊಂಡು ಮಾಡ್ಬೋದು.
ಹ್ಮ್ ನೋಡಿ, ಈ ರೀತಿ ಕಟ್ ಮಾಡಿ ಹಾಕ್ಬಿಡ್ತೀವಿ.
ಈ ಥರದಲ್ಲಿ ಈ ಥರ ಪೀಸ್ ಪೀಸ್ ಮಾಡಿ ಬಾಳೆ ದಿಂಡನ್ನು ಹಾಕ್ತೀರಿ,
ಬೆಳಗ್ಗೆ ಹಾಕ್ಬಿಟ್ಟು ಹೊಟ್ಟೋದ್ರೆ ನಾವು ಮಧ್ಯಾಹ್ನ ಬರುವಷ್ಟರಲ್ಲಿ ಒಂದು ಚೂರು ಇರಲ್ಲ ಸರ್.
ಎಲ್ಲ ಹಸುವಾಗಿ ತಿನ್ಕತ್ತವೆ. ಹಾಂ ಹಾಂ ನೋಡಿ ನೋಡಿ ಸ್ನೇಹಿತರೆ, ಬಾಳೆ ದಿಂಡಿನ ಪ್ರತ್ಯಕ್ಷೀಕರಣನೇ ಮಾಡಿದ್ದೀನಿ.
ನೋಡಿ.
ಆ ಹಲವಾರು ರೈತರಿಗೆ ಅನುಕೂಲ ಆಗಲಿ. ಹಲವಾರು ರೈತರು ನಾಟಿ ಕೋಳಿಗೆ ಏನು ಮೇವು ಕೊಡೋದು ಸರ್, ಯಾವ ಥರ ಸರ್ ನಾಟಿ ಕೋಳಿಗೆ ಮೇವು ಕೊಟ್ಟೆ ಸಾಕಾಗ್ಬಿಟ್ಟದೆ ಸರ್, ಭತ್ತ ರಾಗಿ ನುಚ್ಚಕ್ಕಿ ಹಿಂಗೆ ಹಾಕಿದ್ರೆ ಹಿಂಗೆ ತಿರಿಕೊಳ್ಳೋಷ್ಟ್ರಲ್ಲಿ ಮೇಯ್ಕತ್ತವೆ ಸರ್ ಅಂತ ಹೇಳ್ತಿದ್ರಿ. ನೋಡಿ ಸ್ನೇಹಿತರೆ, ರೈತರೇ, ನಾನು ಹಲವಾರು ವೀಡಿಯೋಗಳನ್ನು ಮಾಡ್ತಿದ್ದೆ. ಈ ಒಂದು ವಿಡಿಯೋವನ್ನು ನಾನು ಅನುಭವಾತ್ಮಕವಾಗಿ ತಿಳಿಸ್ಕೊಡೋಣ ಅಂತ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾಟಿ ಕೋಳಿಗೆ ಮೇಯ್ನಾಗಿ ಮೇವುಗಳು ಹೆಚ್ಚು ಬೇಕಾಗ್ತದೆ. ಆದರೆ ಮೇವುಗಳನ್ನು ನಾವು ಯಾವ ಥರ ಮೇಂಟೈನ್ ಮಾಡ್ತೀವಿ ಎಂಬತಕ್ಕಂಥದ್ರ ಮೇಲೆ ನಾವು ಲಾಭ ನಷ್ಟವನ್ನು ನೋಡ್ಬೋದು. ಈ ಥರದಲ್ಲಿ ನಮ್ಮ ಉಮೇಶ್ ಅಣ್ಣವರು ಡೈಲಿ ಎರಡೆರಡು ಮೂರು ಬಾಳೆ ದಿಂಡು ಅಂತಂದರೆ ಐದೈದು ಹತ್ತು ಹತ್ತು ಹದಿನೈದು ಕೆ ಜಿಗಿಂತ ಈ ನಾಟಿ ಕೋಳಿಗಳು ಮೇವು ಕೊಡ್ತಾರೆ. ಅದೇ ಹದಿನೈದು ಇಪ್ಪತ್ತು ಕೆ ಜಿಗೆ ಈ ಮೇವು ಕಾಸ್ಟು ಎಷ್ಟಾಗುತ್ತೆ ಅದನ್ನು ನಾವು ಬಾಳೆ ದಿಂಡಲ್ಲಿ ಉಳಿತಾಯ ಮಾಡ್ಬೋದು. ನೀವು ಕೂಡ ತೋಟದಲ್ಲಿ ಬಾಳೆ ದಿಂಡು, ಬಾಳೆ ಗಿಡಗಳನ್ನು ಇದ್ದರೆ ಈ ಥರದಲ್ಲಿ ನೀವು ಕೂಡ ನಾಟಿ ಕೋಳಿಗಳಿಗೆ ಉಪಯೋಗಿಸಿ ಮತ್ತು ಹೆಚ್ಚಿನ ಒಂದು ನಾಟಿ ಕೋಳಿಗಳನ್ನು ಸಾಕಾಣಿಕೆಯನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.